ಹಾಯ್ ಹಲೋ ನಮಸ್ಕಾರ, all in one YouTube Kannada ಚಾನಲ್ಗೆ ಸ್ವಾಗತ. ನಿನ್ನೆ ಮೊನ್ನೆ ಎಲ್ಲ ಯಾಕಾದರೂ ವೀಡಿಯೋ ಮಾಡಲಿಲ್ಲ ಅನಿಸ್ಬಿಡ್ತು. ಬಟ್ ರೀಸನ್ ಇತ್ತು, ಏನಕ್ಕೆ ಅಂತ ಹೇಳ್ತೀನಿ. ತೆಗಿ ನಾನು ಮುಟ್ಬೇಡ. ಏನಕ್ಕೆ ಅಂತ ರೀಸನ್ ಹೇಳ್ತೀನಿ. ಒಂದು ಆ್ಯಪ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕಾಯಿತು, ಮತ್ತು ಟೂ ಡೇಸ್ ಏನು ಮಾಡಿದೆ ಅಂತಲೂ ಹೇಳ್ತೀನಿ. ಟೂ ಡೇಸಿಂದ ಹ್ಞೂ
ಸಾಕು. I love you ಅಮ್ಮ. ತಗ.
ಹಾಯ್ ಹಲೋ ನಮಸ್ಕಾರ, all in one YouTube Kannada ಚಾನಲ್ಗೆ ಸ್ವಾಗತ.
ಮೇಲೊಂದು ಒಳಗೊಂದು, ಮಾತಾಡೋದೊಂದು ಮನ್ಸಲ್ಲೊಂದು.
ಟೂ ಡೇಸಿಂದ ಒಂದು ಕೂಡ ವೀಡಿಯೋಸ್ ಮಾಡಿಲ್ಲ, ಯಾಕೆ ಏನು ಅಂತ ಹೇಳ್ತೀನಿ.
ಈ ಮನೆಯವ್ರಿಗೆಲ್ಲ ಅದೇ ಚಾಡಿತಾನೆ. ಕಾಂತಮ್ಮತ್ತೆ, ನಿಮ್ ಬಗ್ಗೆ ಯಾರು ಏನೂ ಮಾತೇ ಆಡ್ತಿರ್ಲಿಲ್ಲ.
ಏನಾಯಿತು ಅಂದರೆ, ನಾನೊಂದು ಟ್ರೈನಿಂಗ್ ಕ್ಲಾಸ್ ಅಟೆಂಡ್ ಮಾಡಿದೆ.
ಹಂಗೇನಾದ್ರೂ ಮಾತಾಡ್ತಿದ್ರು ಅಂತ ಅನ್ಸಿದ್ರು ಎದುರಿಗೆ ಮಾತಾಡಿ, ಫೇಸ್ ಟು ಫೇಸ್.
ಟೂ ಡೇಸಿಂದ ನಾಲ್ಕು ಮೀಟಿಂಗ್ ಅಟೆಂಡ್ ಮಾಡಿದೆ. ಯಾವುದ್ರ ಬಗ್ಗೆ ಏನು ಅಂತ ಫುಲ್ಲು ಡೀಟೇಲಾಗಿ ಹೇಳ್ತೀನಿ. ಯಾಕೆಂದರೆ ನನ್ನಷ್ಟು ಟೈಮ್ ವೇಸ್ಟ್ <laughs> ಮಾಡಿರೋದು ಯಾರೂ ಇಲ್ಲ ಅನಿಸುತ್ತೆ ಮೇ ಬಿ.
ಸುಮ್ಮನೆ ಅನ್ನಿಸ್ಕೊಂಡ್ ಬಿದ್ದಿರಕ್ಕೆ ನಾನೇನು ಇಲ್ಲಿ ಬಿಟ್ಟಿ ಬಿದ್ದಿಲ್ಲ ಬಿದ್ದಿಲ್ಲ. ಆದ್ರೆ ಸ್ವಲ್ಪ ಕಾಸ್ಟ್ಲಿ.
ಅಂಥದ್ದೇನು ಟೈಮ್ ವೇಸ್ಟ್ ಆಯಿತು ಅಂತ ಹೇಳ, ಒಬ್ಬರು ಫೋನ್ ಮಾಡಿದ್ರು.
ನನಗೆ ಏನಿಲ್ಲ. ಮಮ್ಮಿ ಅವ್ರ ಮನೆ ವಿಷಯ ಅವ್ರೇನೋ ಮಾತಾಡ್ಬೇಕು ನೋಡು, ಬೇರೆಯವ್ರ ಮನೆ ಮ್ಯಾಟ್ರಿಗೆ ನಾವು ಮೂಗ್ ತೂರಿಸ್ಬಾರ್ದು, ಒಳ್ಳೇದಲ್ಲ.
ಫೋನ್ ಮಾಡಿಬಿಟ್ಟು ಈ ಥರ ಜಾಬಿಗೆ ಅಪ್ಲೈ ಮಾಡಿದ್ದೆ ನಾನು ಲಾಸ್ಟ್ ಟೈಮು. ಹಿಂಗೆ ವರ್ಕ್ ಫ್ರಮ್ ಹೋಮು, ಯಾಕಂದರೆ ಎರಡು ಸಣ್ಣ ಸಣ್ಣ ಮಕ್ಕಳಿದಾವಲ್ವ, ವರ್ಕ್ ಫ್ರಮ್ ಹೋಮ್ ಇದ್ದರೆ ನೋಡೋಣ ಅಂತ, ನೋಡೋಣ ಟ್ರೈ ಮಾಡೋಣ ಅಂತ ಅಪ್ಲೈ ಮಾಡಿದ್ದೆ ಅನಿಸುತ್ತೆ.
ಅವನೇ ಸರಿ ಮಮ್ಮಿ, ಬೇರೆಯವ್ರ ಮನೆ ವಿಷಯ ನಮಗೆ. ಏಯ್ ಒಳಕ್ Lakshmi, Varalakshmi, ಸ್ವಲ್ಪ ತಿನ್ನಕ್ಕೇನಾದ್ರು ತಂದ್ಕೊಡು ನನಗೆ.
ಅವರು two days three days back call ಮಾಡಿದರು. ಕಾಲ್ ಮಾಡಿದರು. ಆಮೇಲೆ ನಾನು ಸುಮ್ಮನೆ ನೆಗ್ಲೆಕ್ಟ್ ಮಾಡಿದೆ, ಏನಕ್ಕೆ ದುಡ್ಡೆಲ್ಲ ಕೇಳ್ತಾರೆ, ಇನ್ವೆಸ್ಟ್ ಮಾಡು ಅಂತಾರೆ ಅಂತ ನೆಗ್ಲೆಕ್ಟ್ ಮಾಡಿದೆ.
ಕಂಡವ್ರ ಮನೆ ವಿಷಯ ಮಾತಾಡೋವಷ್ಟು ಸಮಯ ಇಲ್ಲ.
ಆದರೂ ಕಾಲ್ ಬ್ಯಾಕ್ ಮಾಡ್ತಾನೇ ಇದ್ದರು, ಒಂದು ಎರಡು ಮೂರು ಸಲ ಮಾಡ್ತಾನೇ ಇದ್ದರು.
ನೋಡ್ದಾ ನೋಡ್ದಾ ಏನ್ ಮಾತಾಡ್ತಾರೆ? ಇರೋದೇ ಕಂಡವ್ರ ಮನೇಲಿ ಕಂಡವ್ರ ಮನೆ ಸೊಸೆ ಮಾತಾಡಲ್ವಂತೆ.
ನಾನು ಸರಿ ನೋಡೋಣ ಅಂತ ಸರಿ ನೋಡೋಣ ಅಂತ ಸರಿ ಲಿಂಕ್ ಹಾಕಿ ನಾನು ಟ್ರೈನಿಂಗ್ ಅಟೆಂಡ್ ಮಾಡ್ತೀನಿ, ಅಲ್ಲ ಮೀಟಿಂಗ್ ಅಟೆಂಡ್ ಮಾಡ್ತೀನಿ, ಲಿಂಕ್ ಹಾಕಿ ಅಂತ ಕೇಳಿದೆ.
ಅವ್ಳು ಮಾತಾಡ್ತಿರೋದು ನೋಡಿದ್ರೆ ನನಗೆ ಮೈಯೆಲ್ಲ ಉರ್ದೋಗ್ತಿದೆ. ಕೋಪ ಬರುತ್ತೆ. ಕೋಪನೇ ಬರಲ್ವೇನೋ? ಕೋಪ ಬರಲ್ಲ ಅಂತಲ್ಲ ಕಣಮ್ಮ, ಕೋಪ ಮಾಡ್ಕೊಳ್ಳಲ್ಲ ಅಷ್ಟೇ.
ಸರಿ, ನಾನು ಫಸ್ಟಿಗೆ ಕೇಳಿದೆ ನಾನು, ಏನಕ್ಕೆ ಅಂತ ಅಂದರೆ ಅಮೌಂಟ್ ಏನಾರ ಪೇ ಮಾಡೋದಿದೆಯಾ, ಇನ್ವೆಸ್ಟ್ ಏನಾರ ಇದೆಯಾ ಅಂತ ಕೇಳಿದೆ.
ಈ ಕೋಪ ಅನ್ನೋದು ವಿಷ ಇದ್ದ ಹಾಗೆ. ಹೊರಗಡೆ ಹಾಕಿದ್ರೆ ಎದುರಿಗಿರೋರ್ಗೆ ತೊಂದ್ರೆ, ಒಳಗಡೆ ಇಟ್ಕೊಂಡ್ರೆ ನಮಗೆ ತೊಂದ್ರೆ.
ಅವರು ಸ್ಟಾರ್ಟಿಂಗಲ್ಲಿ ಏನಂದರು, ಇನ್ವೆಸ್ಟ್ ಇಲ್ಲ, ಒಂದು ರುಪಿ ಕೂಡ ಏನು ನೀವು ಕಟ್ಟೋ ಹಾಗಿಲ್ಲ ಅಂತ ಅಂದರು.
ನಾನಿವಾಗ ಕೋಪ ಮಾಡ್ಕೊಂಡು ಕೋಪದ ಕೈಲಿ ಬುದ್ಧಿ ಕೊಟ್ರೆ ನಮ್ಮ ಅಕ್ಕನ ಜೀವನ ತಾನೇ ಹಾಳಾಗೋದು.
ಸರಿ ಹಾಗಾದರೆ ಓಕೆ, ಮನೇಲೇ ಇರ್ತೀವಲ್ವ, ಪಾಪು ಬೇರೆ ಸಣ್ಣವಳಲ್ವ, ಹೆಂಗೋ ಮಾಡ್ಕೋಬೋದು ಬಿಡು ಅಂತ ಅದನ್ನು ಕೇಳಿದೆ.
ಅದ್ರ ಬದಲು ಕೋಪನೇ ಮಾಡ್ಕೊಂಡೆ ಶಾಂತವಾಗಿದ್ಬಿಟ್ರೆ ಎಲ್ಲ ಸರಿ ಹೋಗುತ್ತಲ್ವಾ?
ಆಮೇಲೆ ಏನಾರ ಶೇರಿಂಗ್ ಇದೆಯಾ, ಅಂದರೆ ಜಾಯಿನ್ ಮಾಡಿಸೋದಿರುತ್ತಲ್ಲ ಅದಿದೆಯಾ ಅಂತ ಕೇಳಿದೆ.
ಅಮ್ಮ, ತುಂಬಿದ ಮನೆಯಲ್ಲಿ ನಗುಗಿಂತ ಜಗಳನೇ ಜಾಸ್ತಿ ಇರುತ್ತೆ.
ಅದು ಕೂಡ ಏನೂ ಇಲ್ಲ, ಮೀಟಿಂಗ್ ಅಟೆಂಡ್ ಮಾಡಿ, ಮೀಟಿಂಗಲ್ಲೆಲ್ಲ ಹೇಳ್ತಾರೆ, ಯಾವುದು ನೀವು ಅಮೌಂಟ್ ಪೇ ಮಾಡೋಂಗಿಲ್ಲ, ಏನೂ ಇಲ್ಲ ಅಂತ ಹೇಳಿದ್ರು.
ಆದ್ರೆ ನಮ್ ನಗು ಜಗಳನಲ್ಲೂ ಮನ್ಸ್ಬೇಕು ಅಷ್ಟೇ. ನೀನಾ?
ಸರಿ ಅಂತ ನಾನು ಲಿಂಕ್ ಹಾಕಿದ್ರು.
ಹ್ಞೂ ಅನ್ನು. ಹ್ಮ್.
ಯಾವತ್ತು, ಶುಕ್ರವಾರ, ಬುಧವಾರ ಬುಧವಾರ ಮಾರ್ನಿಂಗು ಲಿಂಕ್ ಹಾಕಿದ್ರು. ನಾಲ್ಕು ಗಂಟೆಗೆ ಒಂದು ಮೀಟಿಂಗ್ ಇದೆ, ಬುಧವಾರ ನಾಲ್ಕು ಗಂಟೆಗೆ ಅಟೆಂಡ್ ಮಾಡಿ ಅಂದರು. ಅಟೆಂಡ್ ಮಾಡಿದೆ. ಆಮೇಲೆ ಮತ್ತೆ ಗುರುವಾರ ಮಾರ್ನಿಂಗ್ ಒಂದಿದೆ, ಅಲ್ಲ ಏಳು ಗಂಟೆ, ಬುಧವಾರ ಏಳು ಗಂಟೆಗೆ ಒಂದು ಮೀಟಿಂಗ್ ಇದೆ, ಅಟೆಂಡ್ ಮಾಡಿರಿ ಅಂತ ಅಂದರು. ಬುಧವಾರನೂ ಅಟೆಂಡ್ ಮಾಡಿದೆ, ಆವಾಗಲೂ ಕೂಡ ಹೇಳಲಿಲ್ಲ ಅವರು. ಆಮೇಲೆ ಅದಾಯಿತು, ಒಂದು ಮುಕ್ಕಾಲು ಮುಕ್ಕಾಲು ಅವರು ಮೀಟಿಂಗ್ ಮಾಡಿದ್ರು, ಹಾಗಿದೆ ಹಿಂಗಿದೆ, ಅದು ಮೇ ಬಿ ಆ ಪ್ರಾ ಇದು ಅಂತ ಕಂಪ್ನಿ ಒಳ್ಳೆ ಕಂಪ್ನಿನೇ ಒಪ್ಕೊಳ್ಳೋಣ, ಅವರು ಸರ್ಟಿಫಿಕೇಟ್ ಎಲ್ಲ ಗೌರ್ಮೆಂಟಿಂದ ಅಪ್ರೂವ್ ಆಗಿದೆ, ನಾವು ಅಪ್ರೂವ್ ಅಲ್ಲ ಅವರು ಅಪ್ರೂವ್ ಮಾಡಿದ್ದಾರೆ, ಓಕೆ ಸರ್ಟಿಫಿಕೇಟ್ ಎಲ್ಲ ತೋರಿಸಿದ್ದಾರೆ, ಇಷ್ಟು ಜನ ವರ್ಕ್ ಮಾಡ್ತಾಯಿದ್ದಾರೆ, ಇಷ್ಟಿಷ್ಟು ಅಮೌಂಟ್ ಅರ್ನ್ ಮಾಡ್ತಾಯಿದ್ದಾರೆ ಅಂತ ಎಲ್ಲ ಹೇಳಿದ್ರು.
ಚಿಕ್ಕಮ್ಮ, ನನ್ಗಂತೂ ಅಮ್ಮನ್ ನೋಡೋ ಅದೃಷ್ಟ ಇಲ್ಲ. ಅಮ್ಮನ್ ಬಗ್ಗೆ ತಿಳ್ಕೋಬೇಕು, ಅಮ್ಮಂಗೆ ಯಾರಾದ್ರೂ ಪರಿಚಯ ಇರೋರಿದ್ರೆ ಅವ್ರ ಜೊತೆ ಮಾತಾಡ್ಬೇಕು ಅಂತ ತುಂಬಾನೇ ಅನ್ಕೋತಾ ಇದ್ದೆ.
ಸರಿ ಅಂತ ಒಪ್ಕೊಂಡ್ವಿ.
ಅಮ್ಮನ್ ಕಡೆಯವ್ರಂತ ಯಾರು ಇಲ್ವೇನೋ ಅಂತ ತುಂಬಾನೇ ನೊಂದ್ಕೊಂಡ್ಬಿಟ್ಟಿದ್ದೆ.
ಅಲ್ಲಿ ತನಕನೂ ಏನೂ ಹೇಳಿದ್ದಿಲ್ಲ ಅವರು.
ಆದ್ರೆ ಈಗ ಆ ನೋವೆಲ್ಲ ಮಾಯ ಆಗೋಯ್ತು ಚಿಕ್ಕಮ್ಮ.
ಅವರು ಫಸ್ಟು ಮೀಟಿಂಗಲ್ಲೂ ಸಹಿತ ಹೇಳಿದ್ರು ಅವರು, ಏನು ಒಂದು ರೂಪಾಯಿ ಇನ್ವೆಸ್ಟ್ ಇಲ್ಲ, ಒಂದು ರೂಪಾಯಿ ನಿಮ್ಮ ಹತ್ರ ಒಂದು ರೂಪಾಯಿನೂ ತಗೊಳ್ಳಲ್ಲ ನಾವು.
ಅಮ್ಮನ್ ಕಡೆಯವರು ನನಗ್ ಸಿಕ್ಬಿಟ್ರು. ನಾನು ಅವ್ರ ಜೊತೆ ಮಾತಾಡ್ಬೋದು, ಅಮ್ಮನ್ ಬಗ್ಗೆ ಏನೇನೋ ಅವ್ರ ಬಗ್ಗೆ ತಿಳ್ಕೊಬೋದು.
ಫಸ್ಟಿಗೆ ಹೇಳಿದರೆ ನಾವು ಫಸ್ಟಿಗೆ ಹೇಳ್ಬಿಟ್ಟಿದ್ರೆ ನಾನು ಮೀಟಿಂಗ್ ಅಟೆಂಡೇ ಮಾಡ್ತಾಯಿದ್ದಿಲ್ಲ, ನನ್ನ ಟೈಮ್ ಕೂಡ ವೇಸ್ಟ್ ಆಗ್ತಿದ್ದಿಲ್ಲ.
ನನ್ ಕಳ್ಕೊಂಡಿದ್ದೆಲ್ಲ ಮತ್ತೆ ನನಗ್ ಸಿಕ್ತಲ್ಲ ಅನ್ನಿಸ್ತಿದೆ.
ಬ ಬರೇ ಅದ್ರ ಬಗ್ಗೆ ಬಿಡು, ಏನಾರೋ ಒಂದು ಕೆಲಸ ಸಿಕ್ಕರೆ ಅದು ಮೇಂಟೈನ್ ಆಗುತ್ತೆ, ಇದು ಮೇಂಟೈನ್ ಆಗುತ್ತೆ, ಹೆಂಗೋ ಮೇಂಟೈನ್ ಮಾಡ್ಬೋದು ಮನೆಯಲ್ಲಿ ಅಂತ ತುಂಬ ಅಂದರೆ ತುಂಬಾ ಖುಷಿ ಪಟ್ಟಿದ್ದೆ ನಾನು.
ಅಪ್ಪನ್ ಪ್ರೀತಿ ಒಂದು ಬಿಟ್ಟು ಶಾರದಿ, ನಿನ್ಗೆ ಅಪ್ಪನ ಪ್ರೀತಿನೂ ಸಿಕ್ಕೇ ಸಿಗುತ್ತೆ.
ಅದಕ್ಕೋಸ್ಕರ ನಾನು ಖುಷಿ ವಿಷಯ ಹೇಳ್ತೀನಿ ಅಂತಲೇ ಪೋಸ್ಟ್ ಮಾಡಿದ್ದೆ ನಿನ್ನೆ ನಾನು. ಅದೇನಾದ್ರು ಕೆಲಸ ಆಗೋದು ಆಗಿದ್ದರೆ ಖುಷಿಯಾಗೇ ಇರ್ತಿದ್ದೆ ನಾನು.
ಜೀವನ ನಿನ್ಗೆ ಇಷ್ಟೆಲ್ಲ ಕೊಟ್ಟಿದೆ ಅಂತ ಅಂದಮೇಲೆ ನೀನ್ ಆಸೆ ಪಟ್ಟ ಹಾಗೆ ನಿಂಗೆ ಅಪ್ಪನ ಪ್ರೀತಿ ಸಿಗೋದಿಲ್ವಾ?
ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿದೆ.
ಇಲ್ಲ ಚಿಕ್ಕಮ್ಮ, ನನ್ನ ಹತ್ರ ಅಂತ ಆಸೆಗಳೇ ಇಲ್ಲ.
ಯಾಕಂದರೆ ಈ ಥರ ಮೋಸ ಮಾಡೋರು ಯಾರಿಗೂ ಸಿಗಬಾರ್ದು. ಫಸ್ಟಿಗೆ ಹೇಳ್ಬಿಟ್ಟಿದ್ರೆ ನಾವು ಯಾವುದು ಬೇಡ ಏನು ಬೇಡ, ನಮ್ಮ ಹತ್ರ ಏನು ಕೋಟ್ಯಾಂತರ ರೂಪಾಯಿ ಇದೆಯಾ, ಹೋಗಲಿ ಹೋಗಲಿ ಲಕ್ಷಾಂತರ ರೂಪಾಯಿ, ಕೋಟಿಗೆ ಹೋಗಬೇಡಿ, ಹೋಗಲಿ ಲಕ್ಷಾಂತರ ರೂಪಾಯಿ ಇದೆಯಾ, ಲಕ್ಷಕ್ಕೂ ಬೇಡ, ಹೋಗಲಿ ಸಾವಿರಾರು ರೂಪಾಯಿ ಇದೆಯಾ, ಅದು ಬೇಡ.
ಆಕಾಶದಲ್ಲಿರೋ ನಕ್ಷತ್ರಗಳನ್ನ ಅಂಗೈಯಲ್ಲಿ ಹಿಡಿದಿಟ್ಕೋಬೇಕು ಅನ್ನೋ ಆಸೆ ಇದ್ರೆ ಅದು ನೆರವೇರುತ್ತಾ? ಅದೆಲ್ಲ ಕಲ್ಪನೆಗಳ್ ಚಿಕ್ಕಮ್ಮ. ನನ್ನ ಪಾಲಿಗೆ ಅಪ್ಪನ ಪ್ರೀತಿ ಅನ್ನೋದು ಆಕಾಶದಲ್ಲಿರೋ ನಕ್ಷತ್ರಗಳಿದ್ದ ಹಾಗೆ.
ಬಡವರು ಬಗ್ಗರು ಇರ್ತಾರೆ, ಅವ್ರಿಗೆ ಫಸ್ಟಿಗೆ ಹೇಳ್ಬಿಟ್ರೆ ನೆಟ್ಟು ವೇಸ್ಟ್ ಆಗ್ತಿದ್ದಿಲ್ಲ, ಟೈಮೂ ವೇಸ್ಟ್ ಆಗ್ತಿದ್ದಿಲ್ಲ.
ಯಾವತ್ತೂ ಕೈಗೆಟಕದೇ ಇರೋ ಕಲ್ಪನೆಗಳಷ್ಟೇ.
ತುಂಬ ಅಂದರೆ ತುಂಬ ಫ್ರಾಡ್ಗಳು ನಡೀತಾ ಇದೆ.
ಹಾಗೆ ಅನ್ಕೋಬೇಡಿ
ಕಂಪ್ನಿ ಒಳ್ಳೆಯದೇ ಇರ್ಬೋದು, ಅರ್ನ್ ಮಾಡ್ತಾ ಇರ್ಬೋದು, ಅದು ಬೇರೆ ಪ್ರಶ್ನೆ.
ಜೀವನ ನಾವ್ ಅನ್ಕೊಂಡಾಗಿರೋದಿಲ್ಲ. ಹೌದು ಚಿಕ್ಕಮ್ಮ,
ನಮ್ಮ ನಮ್ಮ ಫಸ್ಟಿಗೆ ನಮ್ಗೆ ಹೇಳ್ಬಿಟ್ಟಿದ್ರೆ ಈ ಥರ ಪ್ರಾಡಕ್ಟ್ಸೇ ಬೈ ಮಾಡೋದಿರುತ್ತೆ, ಇನ್ವೆಸ್ಟ್ ಇರುತ್ತೆ ಅಂತ ಫಸ್ಟಿಗೆ ಹೇಳ್ಬಿಟ್ರೆ ನಾವು ಯಾವುದು ಬೇಡ ಅಂತ ಸುಮ್ಮನೆ ಕೂತ್ಬಿಡ್ತೀವಿ.
ಜೀವನ ನಾವ್ ಅನ್ಕೊಂಡಾಗಿರಲ್ಲ. ಅದಕ್ಕೆ ಅಪ್ಪನ ಪ್ರೀತಿ ಮತ್ತೆ ನನಗೆ ಸಿಗುತ್ತೆ ಅಂತ ಅನ್ಕೊಳ್ಳೋದನ್ನೇ ನಾನು ಬಿಟ್ಬಿಟ್ಟಿದ್ದೀನಿ.
ಇನ್ವೆಸ್ಟು ಮಾಡಿ ಪ್ರಾಡಕ್ಟ್ಸು ತೊಗೊಂಡು ನಾವು ಸೇಲ್ ಮಾಡಿ ಅದ್ರಲ್ಲಿ ನಮಗೆ ದುಡ್ಡು ಬರುತ್ತಂತೆ.
ನನ್ನ ಅಪ್ಪನ ಹತ್ರನೇ ಇರೋರು ಅಪ್ಪನ ಅಷ್ಟೊಂದು ಹಿಂಸೆ ಕೊಡುತ್ತೆ ಅನ್ನೋದಾದ್ರೆ, ಅಪ್ಪನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡೋಳು ನಾನು
ಇದು ಯಾವ ನ್ಯಾಯ ಇದು? ದುಡ್ಡಿರೋರು ಇರ್ತಾರೆ, ಇಲ್ದಲೇ ಇರೋರು ಇರ್ತಾರೆ.
ಅವ್ರಿಗೆ ಹಿಂಸೆ ಕೊಡೋಕೆ ಇಷ್ಟಪಡ್ತೀನಾ?
ಭಾಳ ಮೋಸ ಅಂದರೆ ಭಾಳ ಮೋಸ ಆಗ್ ಆಗ್ತಾಯಿದೆ.
ಹಾಗೆ ಕದ್ದು ಕುಟುಂಬದವ್ರನ್ನ ಕರ್ಕೊಂಡ್ಬರೋದನ್ನ ಮಾತ್ರ ಮರಿಬೇಡಿ.
ಮೀಟಿಂಗ್ ಅಟೆಂಡ್ ಮಾಡಿರೋದು ನೋಡಿ, ಫಸ್ಟ್ ಮೀಟಿಂಗು ಬರ್ದು ಬರ್ದೆ ಅದು ಪೆನ್ನು ಪೇಪರ್ ಇಟ್ಕೊಂಡು ಬರೆದು ಇದೊಂದು ಪೇಜಲ್ಲಿ ಬರ್ಕೊಂಡಿದ್ದೀನಿ, ಮತ್ತು ಇದೊಂದು ಪೇಜು, ಮತ್ತು ಇದೊಂದು ಪೇಜು, ಇದೊಂದು ಪೇಜು, ಆಮೇಲೆ ಹಾಂ ಇಲ್ಲಿ fourth meet third meeting, fourth meeting, ಹಾಂ ಇಲ್ಲಿ ಇವೆಲ್ಲ ಬರ್ಕೊಂಡಿರೋದು.
ಈ ಮೂರ್ತಿಗಳು ಕೊಟ್ಟಿದ್ದಾರೆ. ಹಾಗೆ
Book pens book pen main ಅಂತೆ. ಈ ಥರ ಫ್ರಾಡ್ಗಳು ತುಂಬ ನಡೀತಾ ಇದೆ. ತುಂಬ ಸುಮ್ಮನೆ ಅಮೌಂಟ್ ಹಾಕಿ, ಅದು ಒಂದೆರಡು ರೂಪಾಯಿ ಅಲ್ಲ, ಒಂದೆರಡು ರೂಪಾಯಿ ಅಂತೂ ಅಲ್ಲವೇ ಅಲ್ಲ. ಎಷ್ಟು ಮೂವತ್ತೈದು ಸಾವಿರ ಕೇಳಿದ್ರು. ಮೂವತ್ತೈದು ಸಾವಿರ ಪ್ರಾಡಕ್ಟ್ ತಗೊಂಡು ನಾವು ಸೇಲ್ ಮಾಡಬೇಕಂತೆ. ಮೂವತ್ತೈದು ಸಾವಿರ ಮೂವತ್ತೈದು ಸಾವಿರ ಇದ್ದರೆ ಅದೇ ಎರಡು ವರ್ಷ ವರ್ಷ ನನ್ನ ಮಗಳ ಫೀಸ್ ಕಾನ್ವೆಂಟಿಗೆ ಹಾಕಿದ್ರೆ ನನ್ನ ಮಗಳ ಫೀಸ್ ಮೂವತ್ತೈದು ಸಾವಿರ ಆಗುತ್ತೆ. ಅದು ಆಫರಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಅಂತೆ. ಇದೆಲ್ಲ ಬೇಕಾ ನಮ್ಗೆ? ನನಗೆ ಬೇಕಿತ್ತಾ ಅನಿಸ್ಬಿಡ್ತು ನಿನ್ನೆ. ಅದು ಯಾವುದೋ ಕಂಪ್ನಿ ಯಪ್ಪಾ, ನಿಜವಾಗ್ಲೂ ಸಿಟ್ಟು ಬಂದಿತ್ತು ನಿನ್ನೆ ನನಗೆ. ಅಂದರೆ ಸರ್ರೆ ಬೈದು ಬಿಡೋಣ ಅನ್ನೋ ಸಿಟ್ಟು ಬಂದ್ಬಿಟ್ಟಿತ್ತು ನನಗೆ ಈ ಥರ. ಅದಕ್ಕೆ ಯಾರು ಫಸ್ಟಿಗೆ ಇನ್ವೆಸ್ಟ್ ಫ ಹೇಳ್ಬೇಕು ಅಂದರೆ ಔಟ್ಸೈಡ್ ಹೋಗಿ ಕೆಲಸ ಮಾಡೋದೇ ಬೆಟರ್ ಹೇಳ್ಬೇಕಂದ್ರೆ. ಏನಕ್ಕೆ ಬೇಕಿದೆಲ್ಲ ಆನ್ಲೈನು ಬಿಸ್ನೆಸ್ ಅಂತೆ, ಒಂದೆರಡು ಮೂರು ಬರೋಲ್ಲ ಅದು. ಆನ್ಲೈನ್ ಅಂತೆ, ಅದಂತೆ ಇದಂತೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಮಾಡಿಕೊಂಡು ನಮ್ಮ ಟೈಮು ವೇಳು ವೇಸ್ಟು, ನೆಟ್ಟು ವೇಸ್ಟು, ಎಲ್ಲ ವೇಸ್ಟು. ಮನೆ ಕೆಲಸನೂ ಮಾಡ್ತಾಯಿದ್ದಿಲ್ಲ ನಾನು. ನಮ್ಮಪ್ಪ ನಮ್ಮ ಮಾವ ನಮ್ಮಪ್ಪ ನಮ್ಮಪ್ಪ ಅಂತೂ ಏನು ಮೊಬೈಲ್ ಹಿಡ್ಕೊಂಡು ಕೂತ್ಕೊತೀಯಾ ಅಂತ ಬೈಯೋದು. ಆದರೂ ನಾನು ಬಿಡತ್ಲಾಗೆ ಯಾವ್ದಾರು ಒಂದು ಕೆಲಸ ಸಿಗತ್ತಲ್ಲ ಅಂತ ಎಷ್ಟು ಖುಷಿ ಖುಷಿಯಾಗಿ ಮಾಡಿದ್ರೆ ಲಾಸ್ಟಿಗೆ ನೋಡಿದ್ರೆ ಹಿಂಗಾಯ್ತು. ಅದಕ್ಕೆ ಏನು ಮಾಡೋಂಗಿಲ್ಲ. ದಯವಿಟ್ಟು ಹೇಳ್ತೀನಿ, ಯಾರು ಈ ಥರ ಮಾತ್ರ ಟೈಮ್ ವೇಸ್ಟ್ ಮಾಡಬೇಡಿ. ನನಗೆ.